ಇವತ್ತು ಮತ್ತು ನಾಳೆ 2 ದಿನ ಇರ್ತೀವಿ. ಏನೇನಾಗುತ್ತೆ ನಾನು ನೋಡಿದ್ ನನಗೆ ನಗು ಬರ್ತಿದೆ, ಹಿಂಗಿದ್ದೀನಿ.
ಹಾಕೊಡ್ತೀನಿ ನಡ್ರಿ ಬಾವ.
Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಇವತ್ತು ಹಿಂದೆ ಬ್ಯಾಕ್ಗ್ರೌಂಡ್ ನೋಡೇ ಗೊತ್ತಾಗಿರುತ್ತೆ, ಇವತ್ತು ನಾವು ಊರಲ್ಲಿದ್ದೀವಿ. ಊರಲ್ಲಿ ಹಬ್ಬ ಇದೆ, ಹಂಗಾಗಿ ಊರಿಗೆ ಬಂದಿದ್ದೀವಿ. ನಿನ್ನೆ ರಾತ್ರಿನೇ ಬಂದ್ವಿ. ನಿನ್ನೆ ರಾತ್ರಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಊರಲ್ಲಿ ಹಬ್ಬ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಹೇಗೋಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ಮತ್ತು ನಾಳೆ 2 ದಿನ ಇರ್ತೀವಿ. ಏನೇನಾಗುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ಪಟ್ಟಿ ಹಾಕ್ಸಿಲ್ವಾ ಕೈಗೆ?
ಹಾಂ.
ಪಟ್ಟಿ ಹಾಕ್ಸಿಲ್ವಾ ಕೈಗೆ?
4 ಸಲ ಹಾಕಿಸ್ಕೊಂಡೆ.
ಹಾ.
ಒಂದ್ಸಲಿ 400, ಒಂದ್ಸಲಿ 300, ಒಂದ್ಸಲಿ 300, ಒಂದ್ಸಲಿ 200.
ಹಾ. ಹ್ಮ್.
ಹ್ಞೂ.
ಕಮ್ಮಿ ಆಗಿಲ್ಲ ನೋವು?
ಏನೂ ಆಗಲ್ಲ.
ಹಾ.
ಇಲ್ಲಿ ಹಿಂಗೆ ಎಳೆಯೋದು.
ಹ್ಮ್.
ಇಲ್ಲಿ ಭುಜ ಏನೂ ಆಗಲ್ಲ.
ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಲ್ಲ. ವಯಸ್ಸು ಅದು ಬೆಳ್ಳೊಂದು ಮಾಡ್ಕೊಂಡವ್ರು ಬೆಳ್ಳುಂಗ್ರು.
ಹ್ಞೂ, ಬೆಳ್ಳೊಂದು ತೋರ್ಸು.
ಯಪ್ಪ, ಏನು ತಲೆ ತಗಲೆ ಪ್ರಾಣ ಹೋದಂಗೆ ಆಗ್ತದೆ ಹೇಳವ.
ಹ್ಞೂ, ಅದೇನೋ ಹುಣ್ಸೆಹಣ್ಣೇನೋ ಬಿಡ್ಸಕ್ಕೆ ಅಂತ ಹೋಗ್ಬಿಟ್ಟು ಬೆಳ್ಳಿದ್ ಮಾಡ್ಕೊಂಡಾರೆ.
ಯಪ್ಪ, ಹ್ಞೂ, ಬಿಡ್ಸಕ್ಕೆ ಹೋಗಿ ಬೆಳ್ಳಿದ್ ಮಾಡ್ಕೊಂಡವ್ರೆ ಯಪ್ಪ ಅನ್ಕೆಟ್ಟೆ.
4 ಸಲ ಪಟ್ಟಿ ಹಾಕಿಸ್ದೆ ಕಣಮ್ಮ, ಏನೂ ಆಗಲ್ಲ ರೆಟ್ಟೆ.
ಹ್ಞೂ. ಅಯ್ಯೋ, ವಯಸ್ಸಾಯ್ತಲ್ಲ ತೀರಾ, ಏನಂದ್ರೆ ಶಕ್ತಿ ಶಕ್ತಿ ಬೇಕಲ್ಲ.
ಹಾಂ.
ಹ್ಞೂ, ಶಕ್ತಿ ಇಲ್ಲ ಹಂಗೆ.
ತಿನ್ನೋದು ಇಷ್ಟೇ ಶಪ ತಿಂತಾರೆ.
ಹ್ಞೂ, ಶಕ್ತಿ ಬೇಡವಾ?
ಇದು ಒಣಿಕೆದೆ ಅಂತ ಮಂತ್ರನೆಲ್ಲ ಹಾಕಿಸ್ಕೊಂಡೆ.
ಹಾ.
9 ಮಂತ್ರ,
ವಯಸ್ಸಾಯ್ತು, ಶಕ್ತಿ ಇಲ್ಲ ಮೈಯಲ್ಲಿ.
ಹಾ.
ಏನೂ ಆಗಲ್ಲ.
ಹಾ.
ಮೈಯಲ್ಲಿ ಶಕ್ತಿ ಇಲ್ದಿರಿ ಯಾವ್ದಾಗ್ತದೆ?
ಅದು
ಹಿಂಗೆ ಚಚ್ಚಕ್ಕಾಗಲ್ಲ, ಚೆಂಬು ತುಂಬಿದ್ದು ಎತ್ತಕ್ಕಾಗಲ್ಲ.
ಅದು ಇಲ್ಲಲ್ವಾ, ಜಾಯಿಂಟ್ ಪೇನ್ ಅಲ್ವಾ ಅದು, ಅದಕ್ಕೆ ನೋವು.
ಓ, ಪ್ರಾಣ ಹೋದಂಗೆ ಆಗ್ತದೆ.
ಹಾ.
ಇಲ್ಲ ನಡೀರಿ, ಯಾರು ಇಲ್ಲ.
ಇವರು ಲತಾ ಆಂಟಿ,
ಅವ್ರು
ಅವ್ರು ಬರಲ್ಲಂತೆ.
ಇನ್ನು ಬಮ್ಮ ಆಂಟಿ, ಅಮ್ಮ, ದೊಡ್ಡಮ್ಮ ಅಷ್ಟೇ.
ಹಾ.
ಅಮ್ಮನ ಬರೋದು.
ಹ್ಞೂ.
ಕಾಯಿ ಕೊಡ್ರಿ.
ಅಲ್ಲೇ ಹೋಗಿದ್ದು.
ಮಾಮ ಅನ್ಬೇಕು, ಹೊಡಿತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು, ಕೈ ತುಂಬ ಬಳೆ, ಹೂವು. ನಾನು ನೋಡಿದ್ ನನಗೆ ನಗು ಬರ್ತಿದೆ, ಹಿಂಗಿದ್ದೀನಿ. ರಾತ್ರಿ ಚೇಂಜ್ ಆಗ್ತೀನಿ, ರಾತ್ರಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಚೇಂಜ್ ಆಗ್ತೀನಿ. ಇವಾಗ ಸದ್ಯಕ್ಕೆ ಹಿಂಗಿದ್ದೀನಿ. ನಾನು ನೋಡಿದ್ ನನಗೆ ನಗು ಬರ್ತಿದೆ. ಹೂವು ಎಲ್ಲ ಮುಡ್ಕೊಂಡು ಬಳೆ ಹಾಕ್ಕೊಂಡು.
ಅವಳೊಂದು ಅಂದದ ಉಯ್ಯಾಲೆ, ಗೊಂಬೆ ಗೊಂಬೆ.
ಪುಟ್ಟ ವೀರನಾಟ್ಯವನಾಡುತ್ತ ಹಗಲು ಹಾರುವ ಬೀದಿ, ಮುಗಿಲು ಮುತ್ತಿನ ಕೋಟೆ, ಜಟಾಭರಣಿ ಎಂಬ ಜಟಾಮುಕುಟದೋಳ್ ವೈರಾಜ್ಯಮಾನವಾಗಿ ವಿಜೃಂಭಿಸುತ್ತ ನನ್ನ 1008 ಬಿರುದಾವಳನ್ನೆತ್ತುಕೊಂಡು ರಣಕ್ಕೆ ರಣಕಾಳುಗಂಟೆ ರಣಕಾಳು ದಾಸಿಂಗ ನುಣಿರೆ ನುಣಿರೆ ಎಂತನುತ್ತ ವೈಭವಗಳೊಂದಿಗೆ ಪಾರಯ್ಯ ಬಾರ ಕಡುಕಲ್ಲಿ ಕಲಿವೀರ ಭದ್ರ ಬಾರು, ಪಾರಯ್ಯ ಬಾರ ಕಡುಕಲ್ಲಿ ಕಲಿವೀರ ಭದ್ರ ಬಾರು, ನಿನ್ನ ತ್ರಿಶಾಲ ಮದ್ದಾಳ ಗತಿಗಿನ ಬಿಟ್ಟು ಎಷ್ಟು ಭಾರ ಪರದ್ರೆ ವೈಭವಗಳೊಂದಿಗೆ.
ನಾವು ಒಂಚೂರು ಮಂಗಳಾರತಿ ತಗೊಬರ್ತೀವಿ.
ಅದ ಕರೆದ್ಬಿಟ್ಟು ಬಂದ್ಬಿಡಿ ಆಂಟಿ ನೀವು.
ಅಲ್ಲ, ಹಾಕ್ಬಿಟ್ಟು ಬರ್ತೀವಿ ಒಂದು ಅಷ್ಟು ಬೇಕಂತ ಅರ್ಥ.
ದೀಪ್ತಲ್ ದೀಪ್ತಲ್ ಹಚ್ಚು.
ಸಾಂಗ್ ಮಾಡಿದ್ದೀರಾ ಅನ್ಕೊಂಡು ಸಾಂಗ್ ಮಾಡಿದ್ದೀರಾ?
ಹೂವು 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 ಹೂವು. ಇವನ್ ಕರ್ದಾಕ್ಬಿಡೋಣ, ಕರ್ದಾಕ್ಬಿಟ್ಟು ಮೊದಲೇ ಕರ್ದಾಕ್ಬಿಡ್ಬೇಕಾಯ್ತು ಇವನ್ನ.
ಯಾವುದಾ? ಇವಾಗ ಆಗಲ್ಲ ಬಿಡು.
ಹ್ಞೂ.
ಇರಲಿ ಬಿಡು, ಅದೇನು ಮಾಡ್ತದೆ?
ಹಾಂ.
ನೆರಳಾಯ್ತದೆ. ಇದನ್ನು ಸ್ವಲ್ಪ ಆ ಕಡೆ ಬೇವಿನ ಮರ ಕಟ್ಬಿಟ್ರೆ ಫುಲ್ಲು ನೆರಳಿರುತ್ತೆ.
ಹ್ಞೂ.
ಬೋಂಡನೂ ಬೆಂದು ಹಪ್ಳನೂ ಆಯ್ತು, ಎಲ್ಲಾನು ಆಯ್ತು.
ತಿಂತಾಯಿರಿ ನಿಮ್ಮ ಪಾಡಿಗೆ ನೀವೇ, ತಲೆ ಕೆಡ್ಸ್ಕೊಬೇಡಿ, ಖಾಲಿ ಮಾಡ್ತಾಯಿರಿ.
ಹಾ, ಅದೇ ಒಬ್ರು ಇಲ್ಲ ಅಡ್ರೆಸ್.
ಈಗಿದ್ದು ಯಾರು ಬರೋರೀಗ?
ಎಲ್ಲಾರು ಬರ್ತಾರೆ.
ಈ ಅಜ್ಜಿ ಕರ್ಕೊಂಬರೋರು ಯಾರು? ಇದೇನು ಇಲ್ಲೆಲ್ಲ ಸಹ ಬರ್ತಾರೆ.
ಹಾಕೊಡ್ತೀನಿ, ಹಾಕೊಡ್ತಾ ಇದೀನಿ ಎಲ್ಲ. ಅಜ್ಜಿ ಕೂತದ.
ಹಾಂ, ಸಾಕು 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 ಸಾಕು.
ನಾನು ಕೊಡ್ತೀನಿ, ತಿನ್ರಿ ಬಾವ ನೀವು. ನೀನು ತಿನ್ನೋ, ನೀನು ಹೊಕ್ಕೊಂಡು ಅವಸರ ಆಡ್ತಿ ಹಂಗೆ ನೀನು ನೋಡ್ತಾ ಇದ್ದೀನಿ. ಹಾ ಹಾ ಹಾ, ಇವಳಿಗೆ ಲತ್ತನ್ಗೆ ಪಾಪ ಕುತ್ಕೊಳಂಗಿಲ್ಲ.
ಹಾಂ, ರೈಟ್ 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 ರೈಟ್. ಅಮ್ಮನಿಗೆ
ಹಾಕೊಡ್ತೀನಿ ನಡ್ರಿ ಬಾವ.
ಏ ಅವ್ನ ತಟ್ಟೆ ತಂದ್ಬಿಡ್ಬೇಕಾಯ್ತು ಅಮ್ಮನಿಗೆ.
ಇದು ಹಬ್ಬ ಆದ ನೆಕ್ಸ್ಟ್ ಡೇ ದಿನ ಹೊಲದಲ್ಲಿ ಹೋಗಿ ಎಲ್ಲರೂ ಪೂಜೆ ಮಾಡಿ, ಹೆಂಗಿದ್ರು ಹಬ್ಬಕ್ಕೆ ಎಲ್ಲರೂ ನೆಂಟರು ಎಲ್ಲ ಬಂದಿರ್ತಾರೆ. ಹಾಗಾಗಿ ಒಂದೇ ಸತಿ ಹಬ್ಬ ಆದ ನೆಕ್ಸ್ಟ್ ಡೇನೇ ಹೊಲದಲ್ಲಿ ಹೋಗಿ ಪೂಜೆ ಮಾಡಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿಕೊಂಡು ನಾವು ಮತ್ತೆ ರಿಟರ್ನ್ ಆಗ್ತೀವಿ ನಮ್ಮ ಮನೆಗೆ. ನೋಡೋಕ್ಕೆ ಒಂಥರ ಖುಷಿ ಅಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಹೊಲದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಮನೇಲಿ ಸ್ವಲ್ಪ ಹೊತ್ತಿದ್ದು ಎಲ್ಲ ನೆಂಟರು ಹೋದ್ಮೇಲೆ ನಾವು ಬೆಂಗಳೂರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟೇ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡೋದನ್ನ ಮರೀತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡಿದ್ರೆ ನನಗೆ ನೆಕ್ಸ್ಟ್ ವೀಡಿಯೋ ಮಾಡಬೇಕು ಅನಿಸುತ್ತೆ. ಪ್ಲೀಸ್ ಲೈಕ್ ಮಾಡಿ. Thank you so much.